Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ಕಾರ್ಯಕ್ರಮದಲ್ಲಿ ಕನ್ನಡದ ಮೊದಲ ದುರಂತ ನಾಟಕ ಕೆ ನರಸಿಂಗರಾಯರ ದೇವದತ್ತದ ಕುರಿತಾಗಿ ಮಾತನಾಡುತ್ತಾರೆ Dr ಹರಿಕೃಷ್ಣ ಭರಣ್ಯ.
ಹೊಸಗನ್ನಡ ಸಾಹಿತ್ಯದ ಆರಂಭಕಾಲ ಎಂಬುದಾಗಿ ಸಾಮಾನ್ಯವಾಗಿ 1920ರಿಂದ ಈಚೆಗೆ ಎಂದು ಗುರುತಿಸಲಾಗಿದೆ. 1920ರಲ್ಲಿ ನಾಟಕ ಪ್ರಕಾರದಲ್ಲಿ ಮೊದಲ ದುರಂತ ನಾಟಕವು ಪ್ರಕಟಗೊಂಡಿರುವ ವಿಚಾರವು ಅಷ್ಟಾಗಿ ಎಲ್ಲೂ ಬೆಳಕಿಗೆ ಬಂದಿರುವುದಿಲ್ಲ ಎಂಬುದು ಅಷ್ಟೇ ಸತ್ಯ. ಭಾರತೀಯ ಸಂಸ್ಕೃತಿಯನ್ನು ಹೊತ್ತುಕೊಂಡು ಮಹಾಭಾರತದಿಂದ ಆಯ್ದ ಕಥಾಭಾಗವನ್ನು ರುದ್ರಛಾಯೆಗೆ ಟ್ರಾಜೆಡಿ ಅಳವಡಿಸಿಕೊಂಡು ಬಿ.ಎಂ. ಶ್ರೀಕಂಠಯ್ಯನವರು ಅಶ್ವತ್ಥಾಮ ನಾಟಕವನ್ನು ರಚಿಸುವ ಮೊದಲೇ ದುರಂತ ಛಾಯೆಯ ನಾಟಕ ಕೆ. ನರಸಿಂಗರಾಯರ ದೇವದತ್ತವು ಕನ್ನಡದಲ್ಲಿ ಪದಾರ್ಪಣೆ ಮಾಡಿದೆ. ಈ ನಾಟಕದ ವಿಜ್ಞಾಪನೆಯಲ್ಲಿ ಲೇಖಕ ನರಸಿಂಗರಾಯರು ಈ ಸಂಕ್ಷೇಪವಾದ ವಿಷಾದಾಂತ ನಾಟಕವನ್ನು ವಿರಚಿಸಿ ಪೂರ್ವ ಸಂಪ್ರದಾಯವನ್ನು ಅತಿಕ್ರಮಿಸಿರುವೆನು ಎಂಬುದಾಗಿ ಹೇಳಿಕೊಂಡಿರುವುದನ್ನು ಗಮನಿಸಬೇಕು. ಅವರು ಈ ಹೇಳಿಕೆಗೆ ಕೊಡುವ ಕಾರಣ, ಮೋದಾಂತ ನಾಟಕದಿಂದ ಹೊರಡುವ ನೀತಿಗಿಂತಲೂ ಖೇದಾಂತ ನೀತಿಯು ಗುರುತರವಾದುದೆಂದು ಈ ಪಥವನ್ನು ತುಳಿದಿದ್ದೇನೆ ಎಂದುಕೊಂಡದ್ದು ಕಾವ್ಯಮೀಮಾಂಸೆಯ ದೃಷ್ಟಿಯಿಂದ ಅತ್ಯಂತ ಮಹತ್ವದ ವಿಚಾರ ಎನ್ನಬಹುದು. ದೇವದತ್ತ ನಾಟಕದಲ್ಲಿ ಒಟ್ಟು 10 ರಂಗಗಳಿದ್ದು 46 ಪುಟಗಳಷ್ಟಿರುವ ಸಣ್ಣ ನಾಟಕ. ಭಾರತೀಯ ಪದ್ಧತಿಯಂತೆ ನಾಟಕವು ನಾಂದಿಯಿಂದ ಆರಂಭವಾಗುತ್ತದೆ. ಪ್ರತಿ ಅಂಕದಲ್ಲೂ ಎರಡೆರಡು ರಂಗಗಳಿವೆ. ಈ ನಾಟಕದ ಕಥಾವಸ್ತುವು ಚಾರಿತ್ರಿಕ ವಿಷಯದ ಎಳೆಯಿಂದ ಆಯ್ದುಕೊಂಡದ್ದಾಗಿದೆ. ಬಿಂಬಿಸಾರನ ಮಗನಾದ ಅಜಾತಶತ್ರುವಿನ ಕಾಲದ್ದೆಂದು ಹೇಳಲಾಗಿದೆ. ಅಜಾತಶತ್ರು ರಾಜನ ಮಂತ್ರಿಯಾದ ದೇವದತ್ತನು ತನ್ನ ಸೇನಾಪತಿ ಸಮರಾಭೀಲನ ಪತ್ನಿಯನ್ನು ಕಾಮಿಸುವುದೇ ಇದರ ಮೂಲವಸ್ತು. ಸುಮತಿಯು ಸಮರಾಭೀಲನ ಪತ್ನಿ ಇದರ ಕಥಾನಾಯಕಿಯಾಗಿದ್ದಾಳೆ. ನಾಟಕದಲ್ಲಿ ಖಳನಾಯಕನಾದ ದೇವದತ್ತನು ಇದರ ಕಥಾನಾಯಕ, ಸಮರಾಭೀಲನ ಪ್ರತಿನಾಯಕನಾಗಿದ್ದಾನೆ. ಆದುದರಿಂದಲೇ ಇದಕ್ಕೆ ದೇವದತ್ತ ನಾಟಕ ಎಂದು ಹೆಸರಿಸಿದ್ದಾರೆ. ಈ ನಾಟಕದ ಉದ್ದಕ್ಕೂ ಸಾವು ನೋವುಗಳೇ ಕಾಣಿಸುತ್ತವೆ. ದೇವದತ್ತನ ಸೇನಾಪತಿಯಾದ ಸಮರಾಭೀಲನು ತನ್ನ ಪ್ರೇಯಸಿಯಾದ ಸುಮತಿಯನ್ನು ಮದುವೆಯಾಗುವಲ್ಲಿಂದ ಹಿಡಿದು ಪರಪತ್ನಿಯನ್ನು ಕಾಮಿಸಿ ಬಲಾತ್ಕರಿಸುವಲ್ಲಿ ಸೋತ ನಾಯಕ ದೇವದತ್ತನನ್ನು ಸಮರಾಭೀಲನನ್ನು ಕಂಠಚೋದನ ಮಾಡುವ ಮೂಲಕ ಸೇಡನ್ನು ತೀರಿಸಿಕೊಳ್ಳುವಲ್ಲಿಗೆ ನಾಟಕವು ಕೊನೆಗೊಳ್ಳುತ್ತದೆ. ಇಲ್ಲಿ ಸಮರಾಭೀಲನ ಮಗುವನ್ನೂ ಪತ್ನಿ ಸುಮತಿಯನ್ನೂ ಹತ್ಯೆ ಮಾಡುವ ದೇವದತ್ತನು ಪಶ್ಚಾತ್ತಾಪ ಪಡುವ ಸನ್ನಿವೇಶವನ್ನು ತರಲಾಗಿದೆ. ಎಂದರೆ ಮನುಷ್ಯನು ಸ್ವಭಾವತಃ ಕೆಟ್ಟವನಲ್ಲ, ಆತನ ಯಾವುದೋ ಒಂದು ಆಮಿಷವು ಆತನನ್ನು ಈ ಪರಿಸ್ಥಿತಿಗೆ ಇಳಿಸಿದೆ ಎಂಬುದು ಈ ನಾಟಕದಲ್ಲಿನ ಮಹತ್ವದ ವಿಚಾರವಾಗಿದೆ. ನಾಟಕದ ಅಂತ್ಯದಲ್ಲಿ ಮಂಗಳದ ಎರಡು ಕಂದ ಪದ್ಯಗಳಿವೆ. ಈ ನಾಟಕವು ವಸ್ತುವಿನ ಆಯ್ಕೆಯಲ್ಲಿ, ಅದನ್ನು ಹೇಳುವ ತಂತ್ರದಲ್ಲಿ, ಬಳಸಿಕೊಂಡ ಭಾಷೆಯಲ್ಲಿ, ಪಾತ್ರ ಪರಿಪೋಷಣೆಯಲ್ಲಿ ಪರಿಪಕ್ವತೆಯನ್ನು ತೋರಿಸಿರುವುದು ಸ್ತುತ್ಯ ವಿಷಯವೇ ಸರಿ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ಕಾರ್ಯಕ್ರಮದಲ್ಲಿ ಕನ್ನಡದ ಮೊದಲ ದುರಂತ ನಾಟಕ ಕೆ ನರಸಿಂಗರಾಯರ ದೇವದತ್ತದ ಕುರಿತಾಗಿ ಮಾತನಾಡಿದವರು Dr ಹರಿಕೃಷ್ಣ ಭರಣ್ಯ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.